ಕೋಲ್ಕತ್ತಾದಲ್ಲಿ ವೈದ್ಯ ವಿದ್ಯಾರ್ಥಿನಿ ರೇಪ್ ಅಂಡ್ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ ಅದನ್ನು ಖಂಡಿಸಿ ಇವತ್ತು ವೈದ್ಯರೆಲ್ಲರೂ ಕೂಡ ಮುಷ್ಕರವನ್ನ ನಡೆಸ್ತಾ ಇದ್ದಾರೆ. ಸೊ ರಾಜ್ಯಾದ್ಯಂತ ಕರೆ ಕೊಟ್ಟಿದ್ದಾರೆ ಮುಷ್ಕರಕ್ಕೆ. ಈ ಒಂದು ಕೃತ್ಯವನ್ನ ಖಂಡಿಸಿ ಜೊತೆಗೆ ಆರೋಪಿಗೆ ತಕ್ಕ ಶಿಕ್ಷೆ ಆಗಬೇಕು ಅನ್ನುವಂಥದ್ದನ್ನ ಆಗ್ರಹಿಸಿ ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಇವತ್ತು ಮುಷ್ಕರ ನಡೆಸ್ತಾ ಇದ್ದಾರೆ. ಇವತ್ತು ಸರ್ಕಾರಿ ಮತ್ತು ಖಾಸಗಿ ಆಸ್ಪತ್ರೆಗಳ OPDಗಳು ಬಂದಾಗಿರುತ್ತೆ. ಇವತ್ತು ಬೆಳಿಗ್ಗೆ 6ರಿಂದ ನಾಳೆ ಬೆಳಿಗ್ಗೆ 6 ಗಂಟೆವರೆಗೂ ಕೂಡ 24 ಗಂಟೆ ನಾವು ಕೆಲಸ ಮಾಡೋದಿಲ್ಲ ಅಂತ ಹೇಳಿ ಈಗ ಸೇವೆಯನ್ನ ಸ್ತಬ್ಧಗೊಳಿಸಿದ್ದಾರೆ. ಡಯಾಲಿಸಿಸ್ ಕೂಡ ಇರೋದಿಲ್ಲ, ಬರೀ ಎಮರ್ಜೆನ್ಸಿ ಮತ್ತು ಒಳರೋಗಿಗಳ ಸೇವೆ ಮಾತ್ರ ಇರುತ್ತೆ. ಯಾರೆಲ್ಲ ಇನ್ಪೇಷಂಟ್ಸ್ ಇದ್ದಾರೋ, ಅಡ್ಮಿಟ್ ಆಗಿದಾರೋ ಅವ್ರುಗಳಿಗೆ ಚಿಕಿತ್ಸೆ ಮುಂದುವರಿಯುತ್ತೆ. ಇನ್ನು ಕಪ್ಪು ಪಟ್ಟಿ ಧರಿಸಿ ಸರ್ಕಾರಿ ವೈದ್ಯರು ಇವತ್ತು ಕೆಲಸವನ್ನ ಮಾಡ್ತಾರೆ. ಬೆಂಗಳೂರಿನಲ್ಲಿ ಬೆಳಿಗ್ಗೆ 11 ಗಂಟೆಗೆ ವೈದ್ಯರು ಧರಣಿಯನ್ನ ನಡೆಸ್ತಾ ಇದ್ದಾರೆ. ಸೊ ಯಾವ್ದಾವ್ದು ಸೇವೆ ಇರೋದಿಲ್ಲ ಅಂತ ಹೇಳಿ ನೋಡೋಣ. ಆಸ್ಪತ್ರೆಗಳಲ್ಲಿ ತುರ್ತು ಸೇವೆ ಮಾತ್ರ ಇರುತ್ತೆ, ಒಳರೋಗಿಗಳ ಸೇವೆ ಇರುತ್ತೆ, ಅವ್ರುಗಳಿಗೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಯಾರೆಲ್ಲ ಅಡ್ಮಿಟ್ ಆಗಿದಾರೋ, ಆಪರೇಷನ್ ಇರುವಂಥದ್ದು, ತುಂಬಾನೇ ಎಮರ್ಜೆನ್ಸಿ, ಕ್ರಿಟಿಕಲ್ ಕಂಡೀಷನ್ಸ್, ಆಕ್ಸಿಡೆಂಟ್ಸ್ ಇವದಕ್ಕೆಲ್ಲವೂ ಕೂಡ ಅಟೆಂಡ್ ಮಾಡ್ತಾರೆ. ಇನ್ನು ಮೆಡಿಕಲ್ ಶಾಪ್ಸ್ ಕೂಡ ಇರುತ್ತೆ. ಮೆಡಿಕಲ್ ಶಾಪ್ಸ್ಗೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿಲ್ಲ. ಏನಾದ್ರ ಜೊತೆಗೆ ಹೆರಿಗೆ ಆಗಲಿ, ಎಮರ್ಜೆನ್ಸಿ ಸರ್ಜರಿಗಳು, ನಾನು ಹೇಳಿದೆ ಆಕ್ಸಿಡೆಂಟ್ ಕೇಸಸ್, ಇಂಥವದಕ್ಕೆಲ್ಲದಕ್ಕೂ ಕೂಡ ಯಾವುದೇ ಸಮಸ್ಯೆ ಇಲ್ಲ. ಆದರೆ ಯಾವ್ದು ಇರೋದಿಲ್ಲ ಅಂತ ನೋಡಿದ್ರೆ OPD, out patient department ಅನ್ನುವಂಥದ್ದು ಏನಿರುತ್ತಲ್ಲ, ಅಂದರೆ ಹೊರ ರೋಗಿಗಳು ಹೋಗಿ ಚಿಕಿತ್ಸೆಯನ್ನು ಪಡೆಯೋದಕ್ಕೆ ಆಗೋದಿಲ್ಲ ಇವತ್ತು. ಹಾಗೆ ಹೊರರೋಗಿಗಳು ಡಯಾಲಿಸಿಸ್ ಮಾಡಿಸೋದಕ್ಕೆ ಅಂತ ಹೋದರೆ ನಿಮಗೆ ಡಯಾಲಿಸಿಸ್ ಸೇವೆ ಇರೋದಿಲ್ಲ. ಸೊ ಅದನ್ನು ಮುಂದೂಡಿ ನಾಳೆಗೆ ಪ್ಲ್ಯಾನ್ ಮಾಡ್ಕೋಬೇಕು. ಇನ್ನು ಕ್ಲಿನಿಕ್ಗಳು, ಸಣ್ಣ ಪುಟ್ಟ ಕ್ಲಿನಿಕ್ಗಳು ಅಲ್ಲಲ್ಲಿ ಇರುವಂಥವು ಅದೆಲ್ಲವೂ ಕೂಡ ಬಂದಾಗಿರುತ್ತೆ. ಕ್ಲಿನಿಕ್ಗಳಲ್ಲಿ ವೈದ್ಯರು ಕೆಲಸ ಮಾಡೋದಿಲ್ಲ. ಮಕ್ಕಳು OPD ಕೂಡ ಇರೋದಿಲ್ಲ. ಬಟ್ ಎಮರ್ಜೆನ್ಸಿ ಇರುತ್ತೆ, ಯಾವುದೇ ರೀತಿ ಸಮಸ್ಯೆ ಇರೋದಿಲ್ಲ, ಎಮರ್ಜೆನ್ಸಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಇನ್ನು ಡೆಂಟಲ್ ಸರ್ವಿಸ್ ಅದು ಕೂಡ ಇರೋದಿಲ್ಲ ಇವತ್ತು. ಇನ್ನು ಉಳಿದಂತೆ ಬೇರೆ ಎಮರ್ಜೆನ್ಸಿ ಅಂತ ಬಂದಾಗ ವೈದ್ಯರು ಕಾರ್ಯನಿರ್ವಹಿಸ್ತಾರೆ. ಇನ್ನು ಸರ್ಕಾರಿ ವೈದ್ಯರು ಕೂಡ ಇವತ್ತು ಕಪ್ಪು ಪಟ್ಟಿಯನ್ನು ಧರಿಸ್ಕೊಂಡು ಕೆಲಸ ಮಾಡ್ತೀವಿ ಅನ್ನುವಂಥದ್ದನ್ನ ಹೇಳಿದ್ದಾರೆ.
ನಾಳೆ ಬಂದಿದೆ ಹಾಗೆ ಅಂತೆಲ್ಲ ಹೇಳಿದರು. ನಮ್ಮ ಯಜಮಾನ್ರಿಗೆ ಡಯಾಲಿಸಿಸ್ ಮಾಡಿಸ್ಬೇಕಾಗಿತ್ತು, ಅದಕ್ಕೆ ಇವತ್ತೇನು ಮಾಡಲ್ಲ ಅಂತ ಅಂದರು.
ಇಲ್ಲ, ಇವತ್ತೇನು ಮಾಡೋದಿಲ್ಲ.
ಸರಿ ಬನ್ನಿ ಕುಂತಿದ್ವಿ ಅಷ್ಟೇ. ಗವಿ ಗಂಗಾಧರನ ದೇವಸ್ಥಾನ ಇದೆಯಲ್ಲ, ಅಲ್ಲಿಂದ ಬಂದಿರೋದು ನಾವು. ನನಗೆ ಗೊತ್ತಿಲ್ಲ ಸರ್, ಈ ಥರ ಇದೆಲ್ಲ ಇದೇನೋ, ಈ ಮಿಕ್ಕಿದೆಲ್ಲ ಇದು ಮಾಡ್ತಾರೆ ಅಂತ ತಿಳ್ಕೊಂಡಿದ್ದೆ ಅಷ್ಟೇ ನಾನು.
ಹಾಂ.
ಅಷ್ಟೆ.
ಓಕೆ, ಇವತ್ತು ಡಯಾಲಿಸಿಸ್ ಬಂದಿದ್ರಿ?
ಬಂದಿದ್ದೀವಿ ನಾವು.
ಯಾವಾಗಲೂ ಇಲ್ಲೇ ಬರ್ತೀರಾ?
ಯಾವಾಗಲೂ ಇಲ್ಲೇ ಬರೋದು ನಾವು.
ಸಮಸ್ಯೆ ಏನಾದರೂ ಆಗ್ತಾಯಿದೆನಾ?
ಇಲ್ಲ ಇಲ್ಲ, ಪರವಾಗಿಲ್ಲ, ಚೆನ್ನಾಗಿ ನೋಡ್ತಾ ಇದ್ದಾರೆ.
ವಾಪಸ್ ಹೋಗ್ಬೇಕೀಗ?
ಹೋಗ್ತೀವಿ.
ನಾವು ಡಯಾಲಿಸಿಸ್ ಸರ್.
ಹಾಂ.
ಇವತ್ತೇನು ಮಾಡೋದಿಲ್ಲ, ಈಗ ವಾಪಸ್ ಹೋಗ್ಬೇಕು. ನಾವು ಗೊರವನಹಳ್ಳಿಯಿಂದ ಬಂದಿದ್ವಿ. ಅದೇ ಸ್ಟ್ರೈಕು ಅಂತ ಹೇಳಿರು, ಅದಕ್ಕೆ ಇವಾಗ ವಾಪಸ್ ಹೋಗ್ಬೇಕು. ಇನ್ನು ನಾಳೆ ಸಾಯಂಕಾಲ ಬಂದರೆ ಸೋಮವಾರ ಏನನ್ನ ಮಾಡ್ತಾರನ್ನೋ ಕೇಳಿಬಿಟ್ಟು ಬರ್ಬೇಕು. ಅದೇ ಪ್ರಾಬ್ಲಮ್ ಅಂತಂದರೆ ನೀರು ಒಂದು ಸ್ವಲ್ಪ ಹೆಚ್ಚಾಗಿ ಕುಡಿದ್ರೆ ಈ ಥರ ಆಗ್ತದೆ, ಉಸಿರಾಟಕ್ಕೆ ತೊಂದರೆ ಬರ್ತದೆ. ಈ ಥರ ಹಿಂಗೆ ತೊಂದರೆ ಆಗಿದ್ದಾಗ ನಾವಿನ್ನೇನು ಮಾಡೋಕ್ಕಾಗುತ್ತೆ, ಮಾಡೋಕ್ಕಾಗೋದಿಲ್ಲ ಅಂತಂದರು. ಅದರಿಂದ ಇವಾಗ ವಾಪಸ್ ನಾವು ಡಯಾಲಿಸಿಸ್ ಸರ್.
ಹಾಂ.
ಇವತ್ತು.
ಸೊ ಮಾತಾಡ್ತಾ ಇರುವಂಥವರೆಲ್ಲರೂ ಕೂಡ ಕೆಲವೊಂದಷ್ಟು ಜನ ಡಯಾಲಿಸಿಸ್ ಪೇಷಂಟ್ಸ್ ಇದ್ದಾರೆ. ಎಮರ್ಜೆನ್ಸಿ ಬೇಕು ಅನ್ನುವಂಥದ್ದಿದ್ರೆ ಖಂಡಿತವಾಗ್ಲೂ ಅವರಿಗೆ ಸೇವೆ ಇರುತ್ತೆ. ಬಟ್ ಔಟ್ ಪೇಷಂಟ್ಸ್, ಹೊರ ರೋಗಿಗಳು ಯಾರು ಬರ್ತಾರೆ ಅವ್ರುಗಳಿಗೆ ಸೇವೆ ಇರೋದಿಲ್ಲ. ಯಾಕಂದ್ರೆ ವೈದ್ಯರು ಇವತ್ತು ಮುಷ್ಕರವನ್ನ ಮಾಡ್ತಾ ಇದ್ದಾರೆ. ರಾಜಾಜಿನಗರದ ಸುಗುಣ ಆಸ್ಪತ್ರೆ ಬಳಿ ನಾವು ಪ್ರತಿನಿಧಿ ವಿನಯ್ ಇದ್ದಾರೆ, ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ವಿನಯ್, ಈಗಷ್ಟೇ ಕೆಲವೊಬ್ಬರು ಮಾತಾಡ್ತಾ ಇರುವಂಥದ್ದನ್ನು ನೋಡಿದ್ವಿ. ಕೆಲವೊಬ್ಬರಿಗೆ ಗೊತ್ತಿಲ್ಲ ಇವತ್ತು ಸ್ಟ್ರೈಕ್ ಇರುತ್ತೆ, ಯಾವ್ಯಾವ ಸೇವೆ ಇರುತ್ತೆ ಇರೋದಿಲ್ಲ ಅಂತ ಹೇಳಿ. ಸೊ ಹಾಗೆ ಇನ್ನೂ ಬರ್ತಾ ಇದ್ದಾರಾ ಪೇಷಂಟ್ಸ್? ಏನಾದರೂ ತೊಂದರೆಗಳಾಗ್ತಾ ಇದೆಯಾ? ಮುಷ್ಕರ ಯಾವಾಗ ಸ್ಟಾರ್ಟ್ ಆಗುತ್ತೆ, ಏನ್ ಮಾಹಿತಿ ಇದೆ ವಿನಯ್?
ರೆಹಮಾನ್, ಖಂಡಿತ ಇವತ್ತು ಸದ್ಯ ಕಲ್ಕತ್ತಾ ಆರ್ಜೇಕರ್ ಆಸ್ಪತ್ರೆಯ ವೈದ್ಯಕೀಯ ವಿದ್ಯಾರ್ಥಿನಿಯ ಮೇಲಿನ ಹಲ್ಲೆ ಮತ್ತು ಅತ್ಯಾಚಾರವನ್ನು ಖಂಡಿಸಿ ಇಡೀ ದೇಶ ಆದ್ಯಂತ ವೈದ್ಯರು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ನಮ್ಮ ರಾಜ್ಯದಲ್ಲಿ IMA Indian medical association ಜೊತೆಗೆ ಫನಾ ಸರ್ಕಾರಿ ವೈದ್ಯಕೀಯ ಅಧಿಕಾರಿಗಳ ಸಂಘ ಮತ್ತು ಖಾಸಗಿ ಆಸ್ಪತ್ರೆಗಳ ವೈದ್ಯಾಧಿಕಾರಿಗಳ ಸಂಘ ಮತ್ತು ವೈದ್ಯಕೀಯ ಸಿಬ್ಬಂದಿಗಳ ವರ್ಗ ಏನಿದೆ ಇದಕ್ಕೆ ಒಂದು ವ್ಯಾಪಕ ಬೆಂಬಲವನ್ನು ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಇವತ್ತು ಖಾಸಗಿ ಆಸ್ಪತ್ರೆಗಳು ಜೊತೆಗೆ ಸರ್ಕಾರಿ ಆಸ್ಪತ್ರೆಗಳು ಕೂಡ OPDಯನ್ನು ಬಂದ್ ಮಾಡಿ ಕೇವಲ ಎಮರ್ಜೆನ್ಸಿ ಚಿಕಿತ್ಸೆಯನ್ನು ಕೊಡೋದಕ್ಕೆ ಮುಂದಾಗಿದ್ದಾರೆ. ಸದ್ಯ ನಾನೀಗ ರಾಜಾಜಿನಗರದ ಪ್ರತಿಷ್ಠಿತ ಸುಗುಣ ಆಸ್ಪತ್ರೆ ಮುಂಭಾಗದಲ್ಲಿದ್ದೀನಿ. ಯಾವ ರೀತಿಯಾಗಿ ದೃಶ್ಯಗಳು ಕಂಡು ಬರುತ್ತೆ ಮತ್ತು ಹೇಗಿದೆ ಇಲ್ಲಿ ಚಿತ್ರಣ ಅನ್ನೋದನ್ನ ತೋರಿಸ್ತಾ ಹೋಗ್ತೀನಿ ನಿಮಗೆ. ಸದ್ಯಕ್ಕೆ ಈ ಒಂದು ಭಾಗದಲ್ಲಿ ತುಂಬಾ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೈವೇಟ್ ಆಸ್ಪತ್ರೆಗೆ ಈ ಒಂದು ಆಸ್ಪತ್ರೆಗೆ ಬರ್ತಾರೆ. ಎಮರ್ಜೆನ್ಸಿ ಆಗಿರ್ಬೋದು, ಜೊತೆಗೆ ತುರ್ತು ಚಿಕಿತ್ಸೆಗಳನ್ನು ಪಡೆದುಕೊಳ್ಳೋದಕ್ಕೆ ಮತ್ತು ಡಯಾಲಿಸಿಸ್ ಆಗಿರ್ಬೋದು, OPD ಹೊರರೋಗಿಗಳ ಚಿಕಿತ್ಸೆಯನ್ನು ಪಡೆದುಕೊಳ್ಳೋದಕ್ಕೂ ಕೂಡ ಈ ಒಂದು ಆಸ್ಪತ್ರೆಗೆ ಬರ್ತಾರೆ. ಆದರೆ ಸದ್ಯಕ್ಕೆ 8 ಗಂಟೆಯ ಬಳಿಕವೂ ಕೂಡ ಆಸ್ಪತ್ರೆಯ ಚಿತ್ರಣ ಹೇಗಿದೆ ಅಂದ್ರೆ ಈಗಾಗಲೇ ಕೆಲವೊಂದಿಷ್ಟು ರೋಗಿಗಳಿಗೂ ಕೂಡ ಜನಸಾಮಾನ್ಯರಿಗೂ ಕೂಡ ಗೊತ್ತಾಗಿದೆ. ಇವತ್ತು ವೈದ್ಯರೆಲ್ಲ ಸೇರಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. OPD ಹೊರರೋಗಿಗಳ ವಿಭಾಗದಲ್ಲಿ ಚಿಕಿತ್ಸೆ ಇರೋದಿಲ್ಲ, ಎಮರ್ಜೆನ್ಸಿ ಚಿಕಿತ್ಸೆ ಮಾತ್ರ ಇರುತ್ತೆ ಅನ್ನುವಂತಹ ಕೆಲವೊಂದಿಷ್ಟು ಜನರಿಗೆ ಸ್ಪಷ್ಟತೆ ಸಿಕ್ಕಿದೆ. ಇನ್ನು ಕೆಲವೊಂದಿಷ್ಟು ರೋಗಿಗಳಿಗೆ ಆ ಸ್ಪಷ್ಟತೆ ಇಲ್ಲ. ಹೀಗಾಗಿ ಆಸ್ಪತ್ರೆಗೆ ಬಂದು ವಾಪಸ್ ಹೋಗ್ತಾ ಇದ್ದಾರೆ. ಸದ್ಯಕ್ಕೆ ಆಸ್ಪತ್ರೆಯ ಮುಂಭಾಗದಲ್ಲೂ ಕೂಡ ಒಂದು ನೋಟಿಸ್ ಅನ್ನು ಹಾಕಿದ್ದಾರೆ. ಇವತ್ತು 6 ಗಂಟೆಯಿಂದ ನಾಳೆ 6 ಗಂಟೆಯವರೆಗೂ ಕೂಡ OPD ಸಂಪೂರ್ಣವಾಗಿ ಬಂದ್ ಮಾಡಿ ಪ್ರತಿಭಟನೆಗೆ ಮುಂದಾಗಿದ್ದೀವಿ. ಹೀಗಾಗಿ ಇವತ್ತು OPD ಹೊರರೋಗಿಗಳ ವಿಭಾಗದಲ್ಲಿ ಯಾವುದೇ ರೀತಿಯಂತಹ ಚಿಕಿತ್ಸೆಯನ್ನು ನಾವು ನೀಡೋದಿಲ್ಲ, ಓನ್ಲಿ ಎಮರ್ಜೆನ್ಸಿ ಸೇವೆಗಳನ್ನು ಮಾತ್ರ ನಾವು ನೀಡ್ತೀವಿ ಅನ್ನುವಂತಹ ಮಾಹಿತಿಯನ್ನ ಕೂಡ ಈಗ ನೋಟಿಸ್ ಬೋರ್ಡಲ್ಲಿ ಹಾಕಿದ್ದಾರೆ. ಹೀಗಾಗಿ OPD ವಿಭಾಗನ ನೋಡ್ಬೋದು ಮತ್ತು ಏನು ಹೊರಭಾಗದಲ್ಲಿ ಏನಿದೆ, ಇಲ್ಲಿ ಯಾರೂ ಕೂಡ ಇವತ್ತು ಪೇಷಂಟ್ಸ್ಗಳಿಲ್ಲ. ಬಂದಂಥವ್ರನ್ನ ಹೊರ ಗೇಟ್ ಮುಂಭಾಗದಲ್ಲೇ ಇವತ್ತು OPD ಚಿಕಿತ್ಸೆ ಇಲ್ಲ. ಕೇವಲ ಎಮರ್ಜೆನ್ಸಿ ಮತ್ತು ಹೆರಿಗೆಗೆ ಸಂಬಂಧಪಟ್ಟದ್ದಾಗಿರ್ಬೋದು, ಸರ್ಜರಿಗೆ ಸಂಬಂಧಪಟ್ಟದ್ದಾಗಿರ್ಬೋದು, ಇನ್ ಪೇಷಂಟ್ ಸರ್ವಿಸ್ ಏನಿದೆ ಅವರಿಗೆ ಮಾತ್ರ ನಾವು ಚಿಕಿತ್ಸೆಯನ್ನು ಕೊಡ್ತೀವಿ. ಹೊರ ರೋಗಿಗಳಿಗೆ ಕೆಮ್ಮು, ನೆಗಡಿ, ಜ್ವರ, ಶೀತ, ಬೇರೆ ಬೇರೆಯ ಸಣ್ಣ ಪುಟ್ಟ ಕಾಯಿಲೆಗಳಿಂದ ಬಂದು ಚಿಕಿತ್ಸೆಯನ್ನು ಇವತ್ತು ಪಡೆದುಕೊಳ್ಬೇಕು ಅನ್ನೋಂಥವರಿಗೆ ಚಿಕಿತ್ಸೆ ಇಲ್ಲ ಅನ್ನುವಂತಹ ಸ್ಪಷ್ಟತೆಯನ್ನು ಕೂಡ ಹೇಳ್ತಾ ಇದ್ದಾರೆ. ಹೀಗಾಗಿ ಅವರನ್ನು ಗೇಟ್ ಮುಂಭಾಗದಿಂದ ಹೊರಕಳಿಸುವಂಥ ಪ್ರಯತ್ನ ಕೂಡ ನಡೀತಾ ಇದೆ. ಮತ್ತೊಂದು ಕಡೆ ದೊಡ್ಡ ಶಾಕ್ ಸಿಕ್ಕಿರೋದೇನೆಂದ್ರೆ, ಇವತ್ತು ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘ ಕೂಡ ಈ ಒಂದು ಪ್ರತಿಭಟನೆಗೆ ಬೆಂಬಲವನ್ನು ಸೂಚಿಸಿದೆ. ಹೀಗಾಗಿ ಸರ್ಕಾರಿ ಆಸ್ಪತ್ರೆಗಳ OPD ಸೇವೆಯಲ್ಲೂ ಕೂಡ ಇವತ್ತು ವ್ಯತ್ಯಯ ಕಂಡು ಬರುತ್ತೆ ರೆಹಮಾನ್. ಯಾಕಂದ್ರೆ ಸದ್ಯಕ್ಕೆ ಅವರು ಕೂಡ ಇವತ್ತು ಬೆಂಬಲವನ್ನು ಸೂಚಿಸಿದ್ದಾರೆ. ಕಪ್ಪು ಪಟ್ಟಿಯನ್ನು ಧರಿಸಿಕೊಂಡು OPD ಸೇವೆಯನ್ನು ಸ್ಥಗಿತ ಮಾಡ್ತೀವಿ, ಎಮರ್ಜೆನ್ಸಿ ಸೇವೆಯನ್ನು ಕೂಡ ಕೊಡ್ತೀವಿ, ಅದರ ಹೊರತುಪಡಿಸಿ ಯಾವುದೇ ಚಿಕಿತ್ಸೆಯನ್ನು ಕೊಡೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ಆರೋಗ್ಯ ಇಲಾಖೆ ಇವತ್ತು ಕಡ್ಡಾಯವಾಗಿ ಎಲ್ಲ ಅಧಿಕಾರಿಗಳು ಮತ್ತು ವೈದ್ಯಾಧಿಕಾರಿಗಳು, ಸಿಬ್ಬಂದಿಗಳು ಹಾಜರಾಗಬೇಕಂತ ಹೇಳಿದ್ದಾರೆ. ಈಗ ವೈದ್ಯಾಧಿಕಾರಿಗಳ ಸಂಘವು ಕೂಡ ಅದನ್ನೇ ಸ್ಪಷ್ಟಪಡಿಸ್ತಾ ಇದೆ, ನಾವು ಹಾಜರಾಗ್ತೀವಿ, ಆದರೆ OPD ಸೇವೆಯನ್ನು ಕೊಡೋದಿಲ್ಲ, ತುರ್ತು ಸೇವೆಯನ್ನು ಮಾತ್ರ ಕೊಡ್ತೀವಿ, ಹೆಚ್ಚಿನ ಸಂಖ್ಯೆಯಲ್ಲಿ ಬೇಕಾಗಿರುವಂತಹ ತುರ್ತು ಎಮರ್ಜೆನ್ಸಿ ಸೇವೆಗಳನ್ನು ಕೊಡ್ತೀವಿ ಹೊರತಾಗಿ ಇದನ್ನ ಕೊಡೋದಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಆದ್ರೆ ಈ ಒಂದು ಪ್ರತಿಭಟನೆಯಲ್ಲಿ ಫಾರ್ಮಸಿಗಳನ್ನು ಓಪನ್ ಮಾಡೋದಕ್ಕೂ ಕೂಡ ಮುಂದಾಗಿದ್ದಾರೆ. ಯಾಕಂದ್ರೆ ಸಣ್ಣ ಪುಟ್ಟ ಔಷಧಿಗಳಾದ್ರೂ ರೋಗಿಗಳಿಗೆ, ಜನಸಾಮಾನ್ಯರಿಗೆ ಸಿಗಲಿ ಅನ್ನೋಂಥ ಕಾರಣಕ್ಕಾಗಿ ತಾವು ಕೂಡ ಇವತ್ತು ನೋಟಿಸ್ ಅನ್ನ ಹಾಕೊಂಡಿದ್ದಾರೆ.
Okay
ನಾವು ಪ್ರತಿಭಟನೆ ಬೆಂಬಲವನ್ನು ಕೊಡ್ತೀವಿ, ಇವತ್ತು ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ. ಆದ್ರೆ ಎಮರ್ಜೆನ್ಸಿಗೆ ಕಾರಣಕ್ಕಾಗಿ ಔಷಧಿಗಳನ್ನು ಸಿಗಲಿ ಅನ್ನೋ ಕಾರಣಕ್ಕಾಗಿ ಫಾರ್ಮಸಿಗಳನ್ನ ಇವತ್ತು ಓಪನ್ ಮಾಡ್ಕೊಂಡಿದ್ದಾರೆ.
okay
ಆದ್ರೆ ಆಸ್ಪತ್ರೆ OPD ಏನಿದೆ ಅದು ಇವತ್ತು ಸಂಪೂರ್ಣವಾಗಿ ಬಂದಿರುತ್ತೆ.
okay Vinay,
ಸರ್ಕಾರಿ ಮತ್ತು ಖಾಸಗಿ ವಿಭಾಗದಲ್ಲಿ ಬಂದಾಗಿರುವಂಥದ್ದು Rahman.
okay, thank you Vinay.